ಸಾಕ್ತಿವಿ ನಾವು, ಹೆಂಡತಿ ಮಕ್ಕಳು ಒಡವೆ ಅಡ ಇಟ್ಟು ಗಿಡ ಸಾಕ್ತಿವಿ, ಆಯ್ತಾ? ಅದನ್ನ ತಿಳ್ಕೋಬೇಕು. ಹಾ, ಕಷ್ಟ ಇದೆ, ನಾವು ಎಲ್ಲ ಕಷ್ಟಪಟ್ಟಿದೀವಿ, ನಮಗ್ ಗೊತ್ತು ಕಷ್ಟ. ಫಾರೆಸ್ಟ್ ಅವ್ರಿಗೆ ಏನಾಗ್ಬೇಕಿದೆ? ಫಾರೆಸ್ಟ್ ಅವ್ರು ಯಾರು ಒಂದು ಬೋರ್ ಕೊಡ್ಸಿ ಗಿಡ ಸಾಕಿದಾರಂತ ಒಬ್ಬ ವ್ಯಕ್ತಿ ಹೇಳಿ, ನಾನ್ ಕೇಳ್ತೀನಿ, ಒಬ್ಬ ವ್ಯಕ್ತಿ ಹೇಳಿ ಹತ್ತು ಗಿಡ ಸಾಕಿದಾರ ಬೋರ್ ಕೊಡ್ಸಿ. ನಾವು ಸಾವಿರಾರು ಎಕರೆ ಗಿಡ ಸಾಕಿದೀವಿ.
ರೈತರ ಹೋರಾಟಕ್ಕೆ ಅನ್ಯಾಯದ ವಿರುದ್ಧ ಧಿಕ್ಕಾರ, ಅನ್ಯಾಯದ ವಿರುದ್ಧ, ಅನ್ಯಾಯದ ವಿರುದ್ಧ ಅರಣ್ಯ ಇಲಾಖೆಗೆ, ಅರಣ್ಯ ಇಲಾಖೆಗೆ ಹಕ್ಕು ಪತ್ರವನ್ನು ಆದೇಶ ಕೊಡಲೇಬೇಕು, ಕೊಡಲೇಬೇಕು, ಕೊಡಲೇಬೇಕು. ಇಲ್ಲದಿದ್ರೆ ನಿರಂತರ ಹೋರಾಟವನ್ನು ಮಾಡ್ತೇವೆ. ಧನ್ಯವಾದಗಳು.
ಈಗ ಅವರೆಲ್ಲ ಮೂರು ದಿನದಿಂದ ಅಲ್ಲಲ್ಲ, ಅವರು ಮೂರ್ ಮೂರು ದಿನದಿಂದ ಒಂದು ಸರ್ವೆ ನಂಬರ್ ಇವರು ರಾತ್ರಿ ರಾತ್ರಿ ಕಡಿಯಕ್ ಬರ್ತಾರೆ, ಗಿಡ ಕಡಿಯಕ್ ಬರ್ತಾರೆ ಅಂತ ಹೇಳಿ ಅವ್ರಿಗೆ ಕಾಯ್ತಾ ಇರೋದು. ಆ ಪರಿಸ್ಥಿತಿ ನಮ್ಗೆಲ್ಲ ಯಾರಿಗೂ ಬರಬಾರ್ದು ಅಂತ ಹೇಳಿ ನಾವು ಈ ಹದಿನೈದು ದಿನದಿಂದ ಹೋರಾಟ ಮಾಡಿದೀವಿ. ಒಂದು ಹದಿನೈದು ಜನ ಸಮಿತಿ ಮಾಡಿಕೊಂಡು ಪ್ರತಿಯೊಬ್ಬರು ಅವ್ರವ್ರ ವೆಹಿಕಲ್ಗಳು ಇಟ್ಕೊಂಡು ಮಲ್ಲಿಗೆನಹಳ್ಳಿಯಿಂದ ಹಿಡಿದು ಕುಂದೂರುವರೆಗೆ ಪ್ರತಿ ಊರಿಗೂ ಹೋಗಿ ಜನಕ್ಕೆ ಅದನ್ನ ಹೇಳಿ ಯಾವ ರೀತಿ ನಡ್ಕೊಳ್ಬೇಕು, ಯಾವ ರೀತಿ ಆ ತರ ಬಂದ್ರೆ ಯಾರಿಗೆ ಸ್ಪಂದಿಸಬೇಕು ಅನ್ನೋದು ವಿಚಾರ ಹೇಳಬೇಕಾಗಿದೆ. ಈ ವಿಚಾರದಲ್ಲಿ ಏನಂದ್ರೆ ಒಗ್ಗಟ್ಟು, ಈ ವಿಚಾರದಲ್ಲಿ ಒಗ್ಗಟ್ಟನ್ನ ಪ್ರದರ್ಶಿಸುವಂತ ಒಂದೇ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪಾ ಅಂತಂದ್ರೆ, ನಾವೆಲ್ಲ ರೈತರು ಯಾರದೇ ಜಾಗ ಯಾವುದೇ ಆಗ್ಲಿ, ಕುಂದೂರಾಗಿರ್ಲಿ, ಮಲ್ಲಿಗೆನಹಳ್ಳಿ ಆಗಿರ್ಲಿ, ಎಲ್ಲಾದ್ರೂ ಈ ಅರಣ್ಯ ಇಲಾಖೆಯವರು ಏನಾದ್ರೂ ಬಂದ್ರೆ ಅದು ಯಾರು ನಮ್ಮ ಈ ಒಂದು ಹದಿನೈದು ಜನದ ಒಂದು ಸಮಿತಿ ಇದೆ, ಆ ಸಮಿತಿಗೆ ಫೋನ್ ಮೂಲಕ ಮುಖಾಂತರ ಅವರಿಗೆ ಸಂಪರ್ಕ ಮಾಡಿದ್ರೆ ನಾವು ಎಲ್ಲ ರೈತರು ಬಂದು ಅಲ್ಲಿ ಮುಖಾಮು ಹೂಡಿ ಅವ್ರ ಹತ್ರ ಏನು ವಾದ ಮಾಡಬೇಕು, ಯಾವ ಅಧಿಕಾರಿಗಳನ್ನು ಕರೆಸ್ಬೇಕು, ಯಾವ ರೀತಿ ಅಲ್ಲಿ ಸ್ಪಾಟ್ ಅಲ್ಲಿ ತೀರ್ಮಾನ ತಗೊಳ್ಳುವಂತ ಒಂದು ಉದ್ದೇಶ ನಿಮ್ಗೆಲ್ಲ ತಿಳಿಸ್ಬೇಕು ಅನ್ನೋ ಹೇಳೋದು.
ಪೆನ್ಷನ್ನು ಇಲ್ಲ, ಇರ್ತಕ್ಕಂಥ ಕರೆಂಟು ಕೊಡೋದಿಲ್ಲ, ಜಮೀನು ಬೆಳೆಯಕ್ ಬಿಡೋದಿಲ್ಲ. ಒಂದು ವೇಳೆ ನಾವು ಒಂದು ಎರಡು ಮೂರು ಎಕರೆ ಇಟ್ಕೊಂಡಿರ್ತಕ್ಕಂಥ ಜನನ ವಿನಾಕಾರಣ ಸರ್ಕಾರಕ್ಕೆ ಸರಿಯಾಗಿ ಗಮನಕ್ಕೆ ತಂದಿದ್ದಿರೋ ಇಲ್ವೋ ಅರಣ್ಯ ಇಲಾಖೆ. ಒಂದು ಮಾತು ಹೇಳ್ತೀನಿ, ಹತ್ತನೇ ಇಸ್ವಿನಲ್ಲಿ ಹೇಳ್ತಾರೆ ಒಂದು ಮಾಗಡಿ ತಾಲೂಕು, ನಾನು ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆಯಲ್ಲಿ ಆಗಿತ್ತು. ಜಿಲ್ಲಾಧಿಕಾರಿಗಳು ಒಂದು ಪತ್ರ ಬರೆದಿದ್ದಾರೆ, ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ ಅದನ್ನು. ಆದೇಶ ಏನ್ ಮಾಡಿದ್ದಾರೆ, ಆ ವಿಷಯಕ್ಕೆ ಸಂಬಂಧಿಸಿದ ಸರ್ಕಾರಿ ಜಮೀನನ್ನು ರೈತರು ವ್ಯವಸಾಯದ ಉದ್ದೇಶಕ್ಕಾಗಿ ಒತ್ತುವರಿ ಮಾಡಿಕೊಂಡು ಸಾಗುವಳಿ ಮಾಡುತ್ತಿದ್ದು ಸಕ್ರಮಗೊಳಿಸಲು ಸರ್ಕಾರದ ಮುಖ್ಯ ಉದ್ದೇಶವಾಗಿರುತ್ತದೆ. ಅವರು ಹೇಳಿದ್ದಾರೆ ಸಕ್ರಮ ಮಾಡಬೇಕಾಗಿರೋ ಉದ್ದೇಶ. ಅಂತೆಯೇ ಸರ್ಕಾರವು ಅರಣ್ಯ ಇಲಾಖೆಗೆ ಸೇರಿದ ಜಮೀನನ್ನು ಸಾಗುವಳಿ ಮಾಡುತ್ತಿದ್ದ ಫಲಾನುಭವಿಗಳಿಗೆ ಕಂದಾಯ ಇಲಾಖೆಯಿಂದ ಮಂಜೂರು ಮಾಡಿದ್ದು, ಸುಮಾರು ನಲವತ್ತು ಐವತ್ತು ವರ್ಷಗಳಿಂದಲೂ ಸಾಗುವಳಿ ಮಾಡುತ್ತಿದ್ದ ಫಲಾನುಭವಿಗಳನ್ನು ಅರಣ್ಯ ಇಲಾಖೆಯವರು ಒಕ್ಕಲ್ಪಿಸುತ್ತಿರುವ ನನ್ನ ಗಮನಕ್ಕೆ ಬಂದಿದೆ. ಜಿಲ್ಲಾಧಿಕಾರಿಗಳು ಹೇಳ್ತಿರೋದು, ರಾಮನಗರ ಜಿಲ್ಲಾಧಿಕಾರಿಗಳು ಗಮನಕ್ಕೆ. ಅಲ್ಲದೆ ಜಿಲ್ಲೆಯ ರೈತರು, ಸಂಘದ ಮುಖಂಡರು, ಅರಣ್ಯ ಇಲಾಖೆಯವರು ಒಕ್ಕಲ್ಪಿಸುತ್ತಿರುವುದನ್ನು ತಡೆಗಟ್ಟಬೇಕೆಂದು ಕೋರುತ್ತೇವೆ. ಅರಣ್ಯ ಇಲಾಖೆಯ ಜಮೀನನ್ನು ಸರ್ಕಾರವು ಮಂಜೂರು ಮಾಡಿ ನಲವತ್ತು ಐವತ್ತು ವರ್ಷಗಳಾಗಿದ್ದು, ಭಾರತ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನನ್ವಯ ಅರಣ್ಯ ಪ್ರದೇಶದಲ್ಲಿ ಒತ್ತುವರಿ ಮಾಡಿಕೊಂಡ ಸಕ್ರಮಗೊಳಿಸಲಾದ ಫಲಾನುಭವಿಗಳನ್ನು ಒಕ್ಕಲ್ಪಿಸುವ ಪ್ರಶ್ನೆ ಉದ್ಭವಿಸುವುದಿಲ್ಲ. ಜಿಲ್ಲಾಧಿಕಾರಿಗಳು ಹೇಳಿರುವ ಮಾತು ನಿಮ್ಮದೇ ಸರ್ಕಾರದಲ್ಲಿ ಉದ್ಭವಿಸುವುದಿಲ್ಲ. ಹಾಗೂ ಫಾರಂ ಫಾರಂ ಐವತ್ತು ಐವತ್ಮೂರರ ಅರ್ಜಿದಾರನ್ನು ಒಕ್ಕಲ್ಪಿಸಬಾರದೆಂದು ಸೂಚಿಸಿದೆ. ಆದ್ದರಿಂದ ಕಳೆದ ನಲವತ್ತು ಐವತ್ತು ವರ್ಷಗಳಿಂದ ಅರಣ್ಯ ಪ್ರದೇಶಗಳಲ್ಲಿ ಸಾಗುವಳಿ ಮಾಡಿಕೊಂಡು ಫಲಾನುಭವಿಗಳ ಹೆಸರಿಗೆ ಖಾತೆ, ಪಹಣಿ ಇನ್ನು ಮುಂತಾದ ದಾಖಲೆಗಳು ಕಂದಾಯ ಇಲಾಖೆಯಿಂದ ನಮೂದಾಗಿದ್ದಲ್ಲಿ ಅಂತವರನ್ನು ಒಕ್ಕಲ್ಪಿಸಲು ಅವಕಾಶವಿರುವುದಿಲ್ಲ. ಕಾರಣ ಕಂದಾಯ ಇಲಾಖೆಯಿಂದ ಹೊಂದಿರುವ ಫಲಾನುಭವಿಗಳನ್ನು ಒಕ್ಕಲ್ಪಿಸಬಾರದೆಂದು ಈ ಬಗ್ಗೆ ಅಗತ್ಯ ಕೈಗೊಳ್ಳಲು ಆದೇಶಿಸಲಾಗಿದೆ. ಜಿಲ್ಲಾಧಿಕಾರಿಗಳೇ ಕೊಟ್ಟಿರ್ತಕ್ಕಂಥ ನಿಮ್ಮದೇ ಸರ್ಕಾರ. ಆ ಜಿಲ್ಲೆನಲ್ಲಿ ಈ ತರ ಇದ್ದಾಗ ಚಿಕ್ಕಮಗಳೂರು ಯಾಕೆ ಸ್ವಾಮಿ ಅನ್ಯಾಯ? ಚಿಕ್ಕಮಗಳೂರು ಬೇರೆ ರಾಜ್ಯದಲ್ಲಿ ಇದೆಯಾ? ಬೇರೆ ದೇಶದಲ್ಲಿ ಇದೆಯಾ? ಲಕ್ಕವಳ್ಳಿ ಎಲ್ಲಿದೆ? ತರೀಕೆರೆ ಎಲ್ಲಿದೆ? ಇದಲ್ಲದೆ ನೋಡಿ, ಅರಣ್ಯ ಇಲಾಖೆಯಲ್ಲಿ ಒಂದು ಒಂದು ನಿಮಿಷ ಸ್ವಲ್ಪ ಇರಿ, ಒಂದು ನಿಮಿಷ. ಅದೇ ಅರಣ್ಯ ಇಲಾಖೆ ಒಂದು ಆದೇಶ, ಒಂದು ಪತ್ರ ಬರೆದಾಗ ಅದಕ್ಕೆ ಒಂದು ಒಕ್ಕಣಿಕೆ ಹಾಕಿದ್ದಾರೆ. ಅರಣ್ಯ ಇಲಾಖೆಗೂ ಉತ್ತರ ಸಿಕ್ಕಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಬಗ್ಗೆ ಸದರಿ ವಿಷಯದಲ್ಲಿ ಈವರೆಗೆ ತೆಗೆದುಕೊಂಡಿರುವ ಕ್ರಮದ ಬಗ್ಗೆ ಪರಿಶೀಲನೆಯನ್ನು ಕೈಗೊಳ್ಳುತ್ತಿರುವುದರಿಂದ ಬೆಂಗಳೂರು ಗ್ರಾಮಾಂತರ ಅರಣ್ಯ ವಿಭಾಗಕ್ಕೆ ಸಂಬಂಧಪಟ್ಟ ಕೇಂದ್ರ ಸರ್ಕಾರದ ಅನುಮೋದಿಸಿರುವ ಕುಟುಂಬಗಳ ಸಾಗುವಳಿದಾರರ ಪಟ್ಟಿ ಮತ್ತು ಅರಣ್ಯ ಭೂಮಿಯ ವಲಯವನ್ನು ವಿವರಗಳನ್ನು ಮತ್ತೊಮ್ಮೆ ಈ ಪತ್ರವನ್ನು ಲಗತ್ತಿಸಿ ತಮ್ಮ ತಕ್ಷಣ ಮಾಹಿತಿಗಾಗಿ ಕಳಿಸುತ್ತಾ ಐದು ಒಂದು ಸರ್ಕಾರಿ ಆದೇಶದ ಷರತ್ತುಗಳಿಗೆ ಒಳಪಟ್ಟು ಅರ್ಹರಿರುವ ಕುಟುಂಬಗಳ ಸಾಗುದಾರ ಪಟ್ಟಿಯನ್ನು ಮರು ಟಪಾಲ್ ಜರೂರಾಗಿ ಕಳಿಸಿಕೊಡಬೇಕಾಗಿ ಕೋರಲಾಗಿದೆ. ಇದು ಅರಣ್ಯ ಇಲಾಖೆ ಇದೆ. ಅಂದಾಗ ಏನಿದ್ದು ಮಲ್ತಾಯಿ ಧೋರಣೆ ಎಂತದ್ದು ನಿಮ್ಮದು? ಯಾಕೆ ಇದು ಹೋರಾಟ ಮಾಡ್ಬೇಕಾ ನಮ್ಮ ಹಕ್ಕನ್ನು ನಾವು ಪಡೆಯಕ್ಕೆ? ಆಮೇಲೆ ಅದ್ರೊಳಗಾಗಿ ನೀವು ಬೇಕಾದ್ರೆ ಮಾಡ್ಕೊಳ್ಳಿ, ಅನ್ಯಾಯ ಮಾಡ್ಕೊಂಡು ನೂರಾರು ಎಕರೆ.